ಈ ಹೊಳೆ ನರಸೀಪುರದಲ್ಲಿ ಇಲ್ಲೊಂದು ಸರ್ಕಲ್ ಅದೇ, ಜಯಚಾಮರಾಜೇಂದ್ರ ಸರ್ಕಲ್ ಅಂತ ಹಾಕಿದ್ದಾರೆ, ಹಾಗೆ ಗಾಂಧಿ ಸರ್ಕಲ್ ಅಂತಲೂ ಕರೀತಾರೆ. ಸೊ ಇಲ್ಲೊಂದು ಉದ್ಯಾನವನ ಇದೆ, ತುಂಬ ಚೆನ್ನಾಗಿದೆ ನೋಡ್ರಿ. ಹಾಂ, ಬಹಳ ಚೆನ್ನಾಗಿ ನೋಡ್ರಿ, ಮರಗಳು ಹೆಂಗೆ ನೆಟ್ಟಿದ್ದಾರೆ ಸಾಲಕ್ಕೂ ನೋಡಿ, ಹಿಂಗೆ ಸೂಪರಾಗಿದೆ. ಹ್ಞೂ ಹೊಳೆ ನರಸೀಪುರ ಇದು. ಏನೋ ಆಕಸ್ಮಿಕವಾಗಿ ಈ ಒಂದು ಹೊಳೆ ನರಸೀಪುರಕ್ಕೆ ಬಂದು ಇಲ್ಲಿ ನೋಡಿ ನನ್ನ ಹಣೆ ಬರ ಹೆಂಗೈತೆ, ಇಲ್ಲಿ ಕಾಲ ಕಳೀಬೇಕು, ಸುಮ್ಮನಾರು ಕಾಲ ಕಳೀತಾ ಇದ್ದೀನಿ. ಹಾಂ, ಇಲ್ಲಿ ಬಂದು ಸುಮ್ಮನಾದ್ರೂ ಸಮಯ ಕೊಡ್ತಾ ಇದ್ದೀನಿ. ಹ್ಞೂ ನೋಡಿ ಇಲ್ಲಿ ನೋಡಿ ಪಾರ್ಕಿಂಗ್, ಉದ್ಯಾನವನ ತುಂಬ ಚೆನ್ನಾಗಿದೆ. ಬಹಳ ಖುಷಿ ಆಯಿತು ಇಲ್ಲಿ ನೋಡ್ಬಿಟ್ಟು. ಸೊ ಅದಕ್ಕೆ ಏನೋ ಈ ಒಂದು ವಿಡಿಯೋನ ಮಾಡಬೇಕು ಅನಿಸ್ತು, ಮಾಡ್ತಾಯಿದ್ದೀನಪ್ಪ. ನೋಡಿ ಹೆಂಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ನೀಟ್ನೆಸ್ ಇದೆ. ಹಾಂ ನೋಡಿ ತುಂಬ ಚೆನ್ನಾಗಿದೆ. ಇದು ಸ್ಟೇಷನ್ನು, ಪೊಲೀಸ್ ಸ್ಟೇಷನ್ ಇದು. ಹ್ಞೂ ಒಂದು ರೌಂಡ್ ಸುತ್ತಬಿಟ್ಟೆ. ಅದೇನೇನು ಕಂಟೆಂಟ್ ಅಂತ ಕ್ರಿಯೇಟ್ ಮಾಡಿದೆ ಹೋಗಪ್ಪ, ಬಸ್ ಸ್ಟ್ಯಾಂಡ್ ಗಿಸ್ ಸ್ಟ್ಯಾಂಡ್ ಎಲ್ಲ ತೋರಿಸ್ಬಿಡ್ತಿದೆ ಅಂತ ಅನ್ಬೇಡಿ. ಹೀಗೆ ಹೊಳೆ ನರಸೀಪುರ ಬಂದಿದೆ, ಸುಮ್ಮನೆ ಹಂಗೆ ವೇಸ್ಟ್ ಆಗಿದ್ನಲ್ಲ, ಅದಕ್ಕೆ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡಿಬಿಟ್ಟೆ ತಗೆ. ಒಂದು ರೌಂಡ್ ಹೊಡೆದತೆಗೆ ಗಾಂಧಿ ಸರ್ಕಲ್ನ ಒಂದು ಕಂಟೆಂಟು ರೆಡಿ ಮಾಡಿದ್ದೀನಪ್ಪ. ಯಾರೇನು ಅನ್ಕೊಂಬೇಡಿ. ಬಸ್ ಸ್ಟ್ಯಾಂಡ್ ಗಿಸ್ ಸ್ಟ್ಯಾಂಡು ರೋಡೆಲ್ಲ ತೋರಿಸ್ಬಿಟ್ಟು ಒಂದು ಕಂಟೆಂಟ್ ಮಾಡ್ತೀಯಲ್ಲ ಗುರು ಹಂಗನ್ನೋರು ಇದ್ದಾರೆ. ಇದು ಎಲ್ಲೋಯ್ತಾ ಇದ್ದೇನೋ? ಓಹೋ ಹೋ ಹೋ, ಇದು ಯಾಕಿದು ಸಣ್ಣ ರಸ್ತೆ ಅನ್ಸುತ್ತೆ, ಇಲ್ಲಿ ಹೋಗೋದು ಬೇಡ. ಹೊಳೆ ನರಸೀಪುರ ಇನ್ನು ಅರ್ಧ ಗಂಟೆ ಆರಾಯ್ತು, ಒಂದು ಗಂಟೆ ಆಯ್ತು ಆರೋಯ್ತು. ಇಲ್ಲೇ ಕಾಲ ಕಳೀಬೇಕು ನಾನೀಗ. ಅಂಥ ಸಿಚುವೇಶನ್ ಬಂದಿದೆ, ಏನೂ ಮಾಡೋಕ್ಕಾಗಲ್ಲ. ಹಾಸನ್ ಮೂವತ್ತ್ಮೂರು, ಬೆಂಗಳೂರು ನೂರ ಎಪ್ಪತ್ತು, ಮೈಸೂರು ಎಂಬತ್ತೈದು. ವಾವ್, ಒಂದು ಸರ್ಕಲ್ ಇದೆ, ಮಂಜುನಾಥ ಲ್ಯಾಬ್ ಇದೆ. ಹಿಂಗೆ ಹೋದ್ರೆ ಹಾಸನ್ ರೋಡು. ಸೊ ಇಲ್ಲಿ ಮಾವಿನ ಕೆರೆ ಅಂತ ಇದೆ ಅಂತೆ, ಸೊ ಅಲ್ಲಿಗೆ ಹೋಗ್ಬೇಕಾಯ್ತದೆ, ಹೋಗ್ತೀನಿ. ಮಾವಿನ ಕೆರೆ ತುಂಬ ಚೆನ್ನಾಗಿದೆ ಅಂತೆಪ್ಪ. ಓಕೆ, ಮಾವಿನ ಕೆರೆಗೆ ಒಂದು ವಿಸಿಟ್ ಹಾಕೋಣ ದಯವಿಟ್ಟು. ಅದೇ ಮೇನ್ ರೋಡ್ ಅಲ್ಲಿದೆ ಅನಿಸುತ್ತೆ, ನೋಡೋಣ. ಇದು ಹೋಗುತ್ತೆ. ನೀವು ಮುಂದೆ ಹೋದರೆ ಇಲ್ಲೊಂದು ಹೊಳೆ ಇರಬೇಕಲ್ಲ. ಓಹೋ ಹೋ ಹೋ, ಏನಪ್ಪ ಹಿಂಗೆ ನುಗ್ತಾನ ಅಣ್ಣ. ಎಸ್, ಓಹೋ ಹೋ, ಇದು ಓಲ್ಡ್ is gold bridge. ಇದು ಅದು ರೈಲ್ ಬ್ರಿಡ್ಜು, ರೈಲ್ಗೋಸ್ಕರ ಅದು ಹೊಸ್ದಾಗಿ ಮಾಡಿರೋ ಬ್ರಿಡ್ಜು. ಹಾಂ ಹಾಂ, ಮೂರಿದೆ ಅದು ಟ್ರೈನ್ ಬ್ರಿಡ್ಜು. ಇದು ಹಾಸನ ರಸ್ತೆ. ಅಲ್ಲಿ ಮುಂದುವರೆ ಮಾವಿನ ಕೆರೆ, ಮಾವಿನ ಕೆರೆ. ಎಸ್, ಅದೊಂದಿದೆ. ನಾನು ನೆಕ್ಸ್ಟು ಹಳೇಬೀಡು ಹೋಗ್ತೀನಿ ಬಂಧುಗಳೇ, ಹಳೇಬೀಡು ಹೋಗ್ಬೇಕು. ಇಲ್ಲಿ ನಮ್ಮ ಹುಡುಗನ ಕಾಯ್ತಾ ಇದ್ದೀನಿ, ಅವನು ಬಂದ ತಕ್ಷಣ ಹೋಗ್ತೀನಿ. ಸೊ ಮುಂದೆ ಹೋದ್ರೆ ಮಾವಿನ ಕೆರೆ. ಹಾಂ, ಓಕೆ, ನಾನು ಮತ್ತೆ ರಿಟರ್ನ್ ಹೋಗ್ತೀನಿ. ಓಹೋಹೋ, ಹೊಳೆ ನರಸೀಪುರ ಇದೇ, ಅದೇ ಹೊಳೆ ನೋಡ್ಕೊಳ್ರಪ್ಪ. ನೋಡಿ ಇಲ್ಲಿ ಹೊಳೆ ಇದೆ ನೋಡಿ, ಇದಕ್ಕೆ ಹೊಳೆ ನರಸೀಪುರ ಅಂತ ಕರೀತಾರೆ.
ಒಟ್ಟು ಏನೇ ಆಗಲಿ ಗುರು, ಇಲ್ಲಿ ಕೆಲಸ ಮಾತ್ರ ಸಖತ್ತ ಮಾಡೋರೆ. ಹಾಂ, ಈ ಒಂದು ಫ್ಲೇವರ್ ಇರ್ಬೋದು, ಚೆನ್ನಾಗಿ ಮಾಡೋರೆ. ಸೂಪರ್ ವರ್ಕ್ ಮಾತ್ರ ಇಲ್ಲಿ. ಹೊಳೆ ನರಸೀಪುರ. ವಾವ್, ಹೇಗಿದೆ? Super, very nice, very nice. ಈ ಹೊಳೆ ಪರ್ ಹೊಳೆ ನರಸೀಪುರ ಸುತ್ತಮುತ್ತ ಏನು ಹಾಸನ ಹತ್ರಕ್ಕೆ ಒಂದಷ್ಟು ಟೂರಿಸ್ಟ್ ಪ್ಲೇಸ್ಗಳು ನೋಡ್ಬೋದು. ಇಲ್ಲಿ ಏನೂ ಇಲ್ಲ. ಅಲ್ಲಿ ಮಾವಿನಕೆರೆ ಅದೊಂದು ಹತ್ರ ಇಲ್ಲಿ ಹೊಳೆ ನರಸೀಪುರಕ್ಕೆ, ಅದು ಬಿಟ್ರೆ ಇನ್ನೇನು ಇಲ್ಲ ಗುರು. ನಾನು ಯಾವ ರೋಡ್ ಹೋದಿ, ಯಾವ ರೋಡಿಗೆ ಬಂದೆ? ಹ್ಞೂ, ಆ ರೋಡಲ್ಲಿ ಹೋದ್ದು. ಓಕೆ, ಹಂಗೋಗಿ ಹಿಂಗೆ ಬಂದ್ಬಿಟ್ಟೆ. ಇದು ಹೊಳೆ ನರಸೀಪುರದ ಮಹತ್ವ. ಮತ್ತೆ ಬ್ರಿಡ್ಜು ಒಂದು ರೌಂಡ್ ಸುತ್ತಾ ಇದ್ದೀನಿ. Very nice, very nice. ಒಂಥರ ವ್ಯೂ ಚೆನ್ನಾಗಿದೆ ಇದು, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ರಿ. ಹಾಸನ್ ರೋಡ್. ಈ ಬ್ರಿಡ್ಜ್ ಕೆಳಗಡೆ ವ್ಯೂ ಯಾವ ರೀತಿ ಇದೆ ನೋಡೋಣ ಒಂದ್ಸಲ.
ಇಲ್ಲೊಂದು ಅಂಡರ್ ಗ್ರೌಂಡ್ ಇದೆ, ಭಾಳ ಚೆನ್ನಾಗಿ ಮಾಡವ್ರೆ. ಓ, ಇಲ್ಲೊಂದು ರೋಡ್ ಇತ್ತ ಗುರು. ಅಲ್ಲ, ಇದು ಸರಿ, ಇಲ್ಲಿ ನೋಡ್ರೆ ಇಷ್ಟು ಹೈಟ್ ಬ್ರಿಡ್ಜ್ ಮಾಡೋರೆ, ಇಲ್ಲಿ ನೋಡ್ರೆ ಈ ಥರ ಅಂಡರ್ ಗ್ರೌಂಡ್ ಮಾಡೋದ್ರೆ ಏನಕ್ಕೆ ಈ ಥರ? ಹಾಂ, ಇದೇನು ಅಂಡರ್ ಗ್ರೌಂಡ್? ಓ, ಟ್ರೈನ್ ಹೋಗುತ್ತೆ ಗುರು ಮೇಲೆ. S S S S S ಹಾಂ ಹಾಂ, ಇದು ಟ್ರೈನ್ ಹೋಗೋಕ್ಕೆ. ಹಾಂ, Super super super. Chennambika Chitra.